ಸಿದ್ದು ಪೋತದಾರ್ ಜುವೆಲರ್ಸ್, ಹುಕ್ಕೇರಿ. ದೀಪಾವಳಿಯ ಶುಭಾಶಯಗಳು. ಭರ್ಜರಿ ಕ್ಯಾಶ್ ಡಿಸ್ಕೌಂಟ್. ಬಂಗಾರದ ಆಭರಣ ಬೆಲೆಯಲ್ಲಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್, ಮಜೂರಿಯಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್. ಬೆಳ್ಳಿ ಪೂಜಾ ಸಾಮಾನ ಬೆಲೆಯಲ್ಲಿ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್, ಬೆಳ್ಳಿ ಚಾಳಗಳ ಬೆಲೆಯಲ್ಲಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್, ಮಜೂರಿಯಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್. ಯಾವುದೇ ವೇಸ್ಟೇಜ್ ಮತ್ತು ಜಿಎಸ್ಟಿ ಇರುವುದಿಲ್ಲ. ಹಾಲ್ಮಾರ್ಕ್ ಆಭರಣ, ಚೈನ್ಗಳ ಆಭರಣ, ಬೆಳ್ಳಿ ಕಾಲುಂಗುರಗಳನ್ನು ಬಿಟ್ಟು. ವ್ಯಾಪಾರ ನಮಗೆ, ಲಾಭ ನಿಮಗೆ. ಸಂಪರ್ಕಿಸಿ: ಡಿಸಿಸಿ ಬ್ಯಾಂಕ್ ಎದುರುಗಡೆ, ಹುಕ್ಕೇರಿ. ಹುಕ್ಕೇರಿ ನಗರದಲ್ಲಿ All India Human Rights Association ವತಿಯಿಂದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ರೇಡಿಯಂ ಬ್ಯಾನರ್ ಅಳವಡಿಸುವ ಕಾರ್ಯಕ್ಕೆ ಗೋಕಾಕ್ ಡಿವೈಎಸ್ಪಿ ಮನೋಜ್ ಕುಮಾರ್ ನಾಯಿಕ್ ಚಾಲನೆ ನೀಡಿ ಚಾಲಕರಿಗೆ ರಸ್ತೆ ನಿಯಮಗಳ ಬಗ್ಗೆ ಮಾಹಿತಿ ಹೇಳಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಎಐಎಚ್ಆರ್ ಮುಖಂಡ ಸುನಿಲ್ ಭೈರನ್ನವರ್, ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಹೇರಿಕೊಂಡು ಹೋಗುವ ಟ್ರ್ಯಾಕ್ಟರ್ಗಳ ಹಿಂಬದಿಗೆ ಯಾವುದೇ ಸೂಚನಾ ಫಲಕಗಳು ಇರುವುದಿಲ್ಲ. ಇದರಿಂದ ಅಪಘಾತ ಸಂಭವಿಸುವ ಸಾಧ್ಯತೆಗಳು ಇರುವುದರಿಂದ All India Human Rights Association Belagavi ಮತ್ತು ಹುಕ್ಕೇರಿ ಘಟಕದಿಂದ ಹಾಗೂ ಪೊಲೀಸ್ ಇಲಾಖೆ ಸಹಕಾರದಿಂದ ಕಬ್ಬು ತುಂಬುವ ವಾಹನಗಳಿಗೆ ರೇಡಿಯಂ ಯುಕ್ತ ಬ್ಯಾನರ್ ಅಳವಡಿಸಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ನಂತರ ಸಂಕೇಶ್ವರ್ ಗೋಕಾಕ್ ರಾಜ್ಯ ಹೆದ್ದಾರಿ ಮೇಲೆ ಸಂಚರಿಸುವ ವಾಹನಗಳಿಗೆ ಉಚಿತವಾಗಿ ಬ್ಯಾನರ್ ಅಳವಡಿಸಲಾಯಿತು. ಬೆಳಗಾವಿ ಜಿಲ್ಲಾ ಎಐಎಚ್ಆರ್ ಮುಖಂಡ ರಿಯಾಜ್ ಮುಲ್ಲಾ ಮಾತನಾಡಿ, ಕಾರ್ಖಾನೆಗಳಲ್ಲಿ ಕಬ್ಬು ನುರಿಸುವ ಹಂಗಾಮು ಚಾಲು ಇರುವುದರಿಂದ ಕಬ್ಬು ಸಾಗಿಸುವ ವಾಹನಗಳ ಚಾಲಕರು ಜಾಗರೂಕತೆಯಿಂದ ವಾಹನ ಚಲಾಯಿಸಬೇಕು. ವಾಹನಗಳ ಹಿಂಬದಿಯಲ್ಲಿ ಸೂಚನಾ ಫಲಕಗಳು ಇರುವುದಿಲ್ಲ. ಇದರಿಂದ ರಾತ್ರಿ ಸಮಯದಲ್ಲಿ ಅಪಘಾತಗಳು ಸಂಭವಿಸುವುದನ್ನು ಗಮನಿಸಿದ ಹ್ಯೂಮನ್ ರೈಟ್ಸ್ ಸಂಘಟನೆ ಇಂದು ಜಿಲ್ಲೆಯಾದ್ಯಂತ ರೇಡಿಯಂ ಯುಕ್ತ ಬ್ಯಾನರ್ ಅಳವಡಿಸುವ ಕಾರ್ಯ ಮಾಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪಿಎಸ್ಐ ಎಸ್ಪಿ ಉನ್ನದ್, ಹ್ಯೂಮನ್ ರೈಟ್ಸ್ ಜಿಲ್ಲಾ ಮತ್ತು ತಾಲೂಕಾ ಘಟಕಗಳ ಮುಖಂಡರಾದ ಇರ್ಫಾನ್ ಮೊಮಿನ್ದಾದ, ಗೌಸ್ ಲಾಜಂ ನಾಯಿಕ್ವಾಡಿ, ಅಬ್ದುಲ್ ಗೋರಿಖಾನ್, ಇಲಿಯಾಸ್ ಅತ್ತಾರ್, ರಂಜಾನ್ ಸಾಬ್ ಪಠಾಣ್, ರಾಜು ಮುಜಾವರ್, ಹರೂನ್ ನದಾಫ್, ನಜೀಬುಲ್ಲಾ ಮಕಾಂದಾರ್, ಇಮ್ರಾನ್ ಖಾನ್ಜಾದೆ, ಮೊಹಮ್ಮದ್ ಖಾಜಿ, ಗೌಸ್ ಮುಲ್ಲಾ, ಮಿರ್ಜಾ ಮೋಮಿನ್ ಹಾಗೂ ಎಐಎಚ್ಆರ್ ಸದಸ್ಯರು ಉಪಸ್ಥಿತರಿದ್ದರು.
जो ट्रैक्टर आती है, वो गन्ना गन्ने से एक्सीडेंट होने का चांस बहुत होता है कर को, उसके बारे में पीछे जो आ, वो रेडियम जो हमें जो पीछे जो गन्ने को लगाए हैं, उसी तरह सब ट्रैक्टर लोग के ये फॉलो करना कर को हमारा ये यूनिटी तरफ से हम करे हैं। यही हमारा एक कार्यक्रम है।
ನಮ್ಮ ಎರಡು ಇಲಾಖೆಯ ಎರಡೂ ಘಟಕಗಳಿಂದ ಆ, ಅಪಘಾತ ನಿಯಂತ್ರಣ ಉದ್ದೇಶದಿಂದ ಆ, ರೇಡಿಯಂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದ ಆ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ಆ, ಪೊಲೀಸ್ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಅವರಿಗೂ ಧನ್ಯವಾದ.
ಮೌನೇಶ್ವರ್ ಸುರೇಶ್ ಪೋತದಾರ್ ಜುವೆಲರ್ಸ್ ಕಡೆಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಆಕರ್ಷಕ ಕೊಡುಗೆಗಳು. ಹತ್ತು ಸಾವಿರ ರೂಪಾಯಿಗಳಿಗಿಂತ ಮೇಲ್ಪಟ್ಟು ಬಂಗಾರ ಖರೀದಿಸಿದ ಐದುನೂರು ಗ್ರಾಹಕರಿಗೆ ಲಕ್ಕಿ ಕೂಪನ್ ನೀಡಲಾಗುವುದು. ಈ ಪೈಕಿ ನೂರು ಗ್ರಾಹಕರಿಗೆ T V, fridge, A C, mixer grinder, induction cooker, sound system, mobile phone bumper ಬಹುಮಾನ ನೀಡಲಾಗುವುದು. ಉಳಿದ ನಾಲ್ಕುನೂರು ಜನರಿಗೆ ಪೂರಕ ಬಹುಮಾನ ನೀಡಲಾಗುವುದು ಹಾಗೂ ಬೆಳ್ಳಿಯ ಖರೀದಿಯ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ನೀಡಲಾಗುವುದು. ಸಂಪರ್ಕಿಸಿ ಮೌನೇಶ್ವರ್ ಸುರೇಶ್ ಪೋತದಾರ್ ಜುವೆಲರ್ಸ್, ಬಸ್ ನಿಲ್ದಾಣ ಹತ್ತಿರ, ಹುಕ್ಕೇರಿ, ರುದ್ರಗಂಗಾ ಕಾಂಪ್ಲೆಕ್ಸ್, ಹುಕ್ಕೇರಿ. ನಿಮ್ಮ ವ್ಯಾಪಾರ ಉದ್ಯಮ ಪ್ರಾರಂಭಿಸಲು ಅತಿ ಕಡಿಮೆ ಬಾಡಿಗೆಯಲ್ಲಿ ಅಂಗಡಿ ಗಾಳಗಳು ಲಭ್ಯ. ಸ್ಟೇಟ್ ಬ್ಯಾಂಕ್ ಹತ್ತಿರ, ಬೆಳಗಾವಿ ರಸ್ತೆ, ಹುಕ್ಕೇರಿ.